ಅಲ್ಲ ಜನರನ್ನು ಎಷ್ಟು ಮೋಸ ಬೇಕೋ ಈ ತಾಲೂಕಿನಲ್ಲಿ ಶಾಸಕರಾಗೋದಕ್ಕೆ ಮಂತ್ರಿಗಳಾಗುವುದಕ್ಕೆ ನಾವು ಸ್ಪೀಕರ್ ಆಗೋದಕ್ಕೆ ಮಾಡಿದ್ದಾರೆ ಏನು ಮೋಸ ಮಾಡಬೇಕು ಎಲ್ಲ ಮಾಡಿದ್ದಾರೆ ಇವತ್ತು ಅಷ್ಟೇ ನನ್ನ ಸಾಯುವವರೆಗೂ ನನ್ನ ಸಾಯುವರೆಗೂ ನಿಮ್ಮ ಸೇವೆಯನ್ನು ಮಾಡ್ತೇನೆ ಅದರಲ್ಲಿ ಎರಡನೇ ಮಾತೇ ಇಲ್ಲ ಅದನ್ನು ಎರಡನೇ ಮಾತೇ ಇಲ್ಲ ವೆಂಗಸಿವೆಡ್ಡಿ ರಿಟೈರ್ಮೆಂಟ್ ಇಲ್ಲ ಇಪ್ಪತ್ತೇಳು ವರ್ಷ ಎಪ್ಪತ್ತೇಳು ವರ್ಷ ನಾನು ಏನು ಯಾವ ಯಾವ ಯುವಕರಿಗಿಂತ ಇಲ್ಲಿ ಸಿಟಿ ಕೂತ್ಕೊಂಡಿರೋ ಕಡಿಮೆ ಏನಿಲ್ಲ ನಾನು ಅದು ಅದು ನಿಮಗೂ ಗೊತ್ತು ನನಗೂ ಗೊತ್ತು ವಿಶಾಲವಾದ ಹುಸಾ ಶ್ರೀ ವೇಣು ಟಿವಿಎಸ್ ಶೋರೂಮ್ ಕೌಲಾರ್ ಬೈಪಾಸ್ ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ ಡಬಲ್ ನಮ್ಮ ಕ್ಷೇತ್ರದಲ್ಲಿ ಏನು ಅಭಿವೃದ್ಧಿ ಕಾರ್ಯಕ್ರಮಗಳು ಕೂಡ ಆಗಿಲ್ಲ ನಾನು ಏನೋ ಯಾವುದೋ ಸ್ಪೆಷಲ್ ಗ್ರಾಂಟ್ಸು ಅದೋ ಇದು ಅವ್ರ ಕಾಲು ಕೈ ಹಿಡ್ಕೊಂಡು ತಂದು ಏನೋ ಮಾಡ್ತಾ ಇದ್ದೇನೆ ಇವಾಗ ನನ್ನ ನಾನು ಇಪ್ಪತ್ತಾರು ರೋಡ್ ಇತ್ತು ಏನು ಕೆ ಸಿ ಎಮ್ ಜಿ ಎಸ್ ಇದು ಇಪ್ಪತ್ತಾರು ರೋಡ್ಸು ಕೂಡ ಮಾಜಿ ಶಾಸಕರು ಅದನ್ನು ಸ್ಟೇ ಮಾಡಿಸಿದರು ಅವನು ನಜೀರ್ ಅಹಮದ್ ಯಾರು ಸಾ ಎಮ್ ಎಲ್ ಸಿ ಪ್ರತಿಯೊಂದು ಟ್ರಾನ್ಸ್ಫರ್ಸಲ್ಲಿ ಇಂಟರ್ಫಿಯರ್ ಆಗ್ತಾನೆ ಈ ಕ್ಷೇತ್ರದ ಟ್ರಾನ್ಸ್ಫರ್ಸಲ್ಲಿ ನಾಚಿಕೆ ಆಗೋದಿಲ್ವ ಅದನಿಗೆ ಎಮ್ ಎಲ್ ಎ ಹೆಚ್ ಎಕ್ಸ್ ಎಮ್ ಎಲ್ ಎ ಮಾತುಕ ಕೇಳಿಕೊಂಡು ಇಪ್ಪತ್ತಾರು ರೋಡ್ಸನ್ನು ಎರಡು ವರ್ಷ ಬಂದ್ ಮಾಡಿಸಿದ್ರು ಈವಾಗ ರಿಲೀಸ್ ಆಗಿದೆ ಈವಾಗ ಅದು ಕೋರ್ಟಿಗೆ ಹೋಗಿ ನಾನು ಗಲಾಟೆ ಮಾಡಿ ವಿಧಾನಸೌಧದಲ್ಲಿ ಮ ತಗೊಂಡು ಬರ್ದ ಬಂದಿದ್ದೇನೆ ಆ ಕೆಲಸಗಳು ಪ್ರಾರಂಭ ಆಗ್ತಾ ಇದೆ ಮತ್ತು ಈ ಕೆ ಡಿ ಬಿ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಎರಡು ಅಲ್ಲಿ ಪ್ರಮುಖ ರೋಡಲ್ಲಿ ಇಲ್ಲಿ ಮುಲ್ಬಾಗಿ ನ್ಯಾಷನಲ್ ಹೈವೇ ಮತ್ತೆ ನಮ್ಮ ಮದನಪಲ್ಲಿ ರೋಡು ಎರಡು ರೋಡಲ್ಲಿ ಕೂಡ ಐದು ಸಾವಿರ ಎಕರೆ ಇಂಡಸ್ಟ್ರಿ ಲೇಔಟ್ ಮಾಡಿ ಅದರ ಮುಖೇನ ಇವತ್ತು ನಮ್ಮ ಮಕ್ಕಳಿಗೆ ಉದ್ಯೋಗ ಅವಕಾಶ ಸಿಗಬೇಕು ಅನ್ನೋ ಮೂಲ ದೃಷ್ಟಿಯಿಂದ ಮತ್ತೆ ರೈತರಿಗೆ ಅನುಕೂಲ ಆಗಬೇಕು ಅನ್ನೋ ದೃಷ್ಟಿಯಿಂದ ಬಡವರಿಗೆ ಅನುಕೂಲ ಆಗಬೇಕು ಎಲ್ಲ ಸರ್ವ ಸರ್ವತೋಮುಖ ಅಭಿವೃದ್ಧಿ ನಮ್ಮ ಕ್ಷೇತ್ರ ಆಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಆ ಕೆಲಸವನ್ನು ನಾನು ಕೈಗೊಂಡಿದ್ದೇನೆ ಈಗಾಗಲೇ ಆ ಆ ಒಂದು ಈಗಾಗಲೇ ಆ ಮುಳಬಾಗಿಲ್ ರೋಡಲ್ಲಿ ಏನು ಮೊದಲು ಆ ಗೂಡ್ಸ್ ಯು ರೈಲ್ವೆ ಕೋಚ್ ಫ್ಯಾಕ್ಟ್ರಿಗೆ ಅಲಾಟ್ ಮಾಡಿದ್ರು ಆ ಜಾಗವನ್ನು ಇವಾಗಲೇ ಕೆ ಐ ಡಿ ಪಿ ನವರು ಮಾಡುವ ಪ್ರೋಸೆಸ್ ಸ್ಟಾರ್ಟ್ ಮಾಡಿದ್ದಾರೆ ಅದನ್ನು ಮಾನ್ಯ ಮಂತ್ರಿಗಳು ಕೂಡ ಹೇಳಿದರು ಮೊನ್ನೆ ಇದು ಅನೌನ್ಸ್ ಮಾಡಿದ್ದಾರೆ ಫಾರ್ಮಟಿಕಲ್ ಒಂದು ಅನ್ನು ಮಾಡ್ತೇನೆ ಅಂತ ಫಾರ್ಮಾಟಿಕಲ್ ಝೋನ್ ಮಾಡ್ತೇನೆ ಪಾರ್ಕ್ ಫಾರ್ಮಾಸ್ಯೂಟಿಕಲ್ ಪಾರ್ಕು ಅದೇ ಔಷಧಿ ಫಾರ್ಮಾಸ್ಯೂಟಿಕಲ್ ಪಾರ್ಕು ಅಂದರೆ ಈ ಮಾತಾರ್ ತಯಾರು ಜಸ್ತಾರೆ ಕದಾ ಅವರ ಪಾರ್ಕ್ ಜಯಲ್ಲಿ ಏ ಅಲ್ಲ ಇದರ ನಿಜವಾಗಲೂ ಕೂಡ ಅಂಥ ಒಂದು ಕೆಲಸಕ್ಕೆ ಇವತ್ತು ಅವತ್ತು ನಾನು ಮಾನ್ಯ ಮಂತ್ರಿಗಳನ್ನ ನಾನು ಸ ಅವತ್ತು ಈ ವಿಧಾನಸೌಧದಲ್ಲಿ ಇದೇ ಮಾತುಗಳನ್ನ ನಾನು ಮಾತಾಡಿದೆ ಮಾನ್ಯ ಮಂತ್ರಿಗಳ ಜೊತೆಯಲ್ಲಿ ಮಂತ್ರಿಗಳು ಹೇಳಿದ್ರು ನಿಜವಾಗಿ ಹೇಳಿದ್ರು ಒಪ್ಕೊಂಡ್ರು ನಾನು ನಿಮ್ಮ ಮಾಜಿ ಶಾಸಕರು ಇದು ಇಂಟರ್ವ್ಯೂಯರ್ ಆಗಿ ಇದನ್ನು ಬೇಡ ಅಂತ ಹೇಳಿದ್ರು ರೈತರಿಗೆ ತೊಂದರೆ ಆಗುತ್ತೆ ಅವ್ರಿಗೆ ತೊಂದರೆ ಆಗುತ್ತೆ ಇವ್ರಿಗೆ ತೊಂದರೆ ಆಗುತ್ತೆ ಮಾಡಬೇಡಿ ಅಂತ ಹೇಳಿದರು ಯಾವುದು ಲಕ್ಷ್ಮೀಪುರ ರೋಡು ಇವತ್ತು ಆ ರೋಡನ್ನು ಮಾಡಿಯೇ ತೀರ್ತೇನೆ ಯಾವುದೇ ಸಂದರ್ಭದಲ್ಲಿ ಬಿಡುವ ಅವಕ್ಕೆ ಸಂದರ್ಭವೇ ಇಲ್ಲ ಇವತ್ತು ಹೀಗೆ ಪ್ರತಿಯೊಂದು ಕೆಲಸಕ್ಕೂ ಅಡ್ಡಿ ಬರ್ತಾರೆ ಅಲ್ಲ ಆ ಮನುಷ್ಯ ಆ ಮನುಷ್ಯ ಏಯ್ ಕೇಳ್ರಪ್ಪ ಇಲ್ಲಿ ಆ ಮನುಷ್ಯ ಸ್ಪೀಕರ್ ಆಗಿದ್ದ ಮತ್ತೆ ಆರೋಗ್ಯ ಸಚಿವನಾಗಿದ್ದ ಇಲ್ಲೆಲ್ಲ ಕೂಡ ಭಾಷಣ ಮಾಡಿದ್ರೆ ಅವತ್ತು ಮೆಡಿಕಲ್ ಕಾಲೇಜ್ ತರ್ತೇನೆ ಕ್ಯಾನ್ಸರ್ ಹಾಸ್ಪಿಟಲ್ ತರ್ತೇನೆ ಹೈಟೆಕ್ ಹಾಸ್ಪಿಟಲ್ ತರ್ತೇನೆ ಅಂತ ಎಲ್ಲ ಜೀರೋ ಏನು ಇಲ್ಲ ಏನು ಇಲ್ಲ ಏನು ತಂದಿಲ್ಲ ವೆಂಕಟಸಿವಾರೆಡ್ಡಿ ಆ ಟೈಪ್ ಅಲ್ಲ ನೀವು ನೀವು ಜನ್ಮ ಕೊಟ್ಟ ನೀವು ಸಾಕಿದ ಅಷ್ಟೇ ಎಪ್ಪತ್ತೇಳು ವರ್ಷ ಎಪ್ಪತ್ತೇಳು ವರ್ಷ ನಾನು ಏನು ಯಾವ ಯಾವ ಯುವಕರಿಗಿಂತ ಇಲ್ಲಿ ಸಿಟಿ ಕೂತ್ಕೊಂಡಿರೋ ಕಡಿಮೆ ಏನಿಲ್ಲ ನಾನು ಅದು ಅದು ನಿಮಗೂ ಗೊತ್ತು ನನಗೂ ಗೊತ್ತು ನನ್ನ ಶಕ್ತಿ ನಿಮಗೆ ಗೊತ್ತು ಆದ್ದರಿಂದ ಹೀಗೆ ಅಲ್ಲ ಯಾಕೆ ಈ ಮಾತುಗಳು ಇದು ಒಂದು ಅವಕಾಶ ತಾವೆಲ್ಲ ಸೇರಿದ್ದೀರಿ ಇವತ್ತೆಲ್ಲ ಸೇರಿದ್ದೀರಿ ಅಲ್ಲ ಈಗ ಇದು ಬಹಳ ಮುಖ್ಯವಾದ ಅಂಶ ಇವತ್ತು ಗೌನ್ಪಲ್ಲಿ ಕೊತ್ಕೋಟೆ ಬಿ ಕೊತ್ಕೋಟೆ ರೋಡು ಬಿ ಕೊತ್ಕೋಟೆ ರೋಡು ನಾಲ್ಕು ಸಾರಿ ನಾಲ್ಕು ನೋಡಿ ಐದು ಕೋಟಿ ಒಂದು ಏಳು ಕೋಟಿ ಒಂದು ಮೂರು ಸಾವಿರದ ಮೂರು ಕೋಟಿ ಒಂದು ಹತ್ತು ಕೋಟಿ ಒಂದು ಇವ್ಯಾವ ಕೂಡ ಟೆಂಡರ್ಸು ಈ ಸರ್ಕಾರದಲ್ಲಿ ಏನಾಗ್ತಾ ಇದೆ ಹಣಕಾಸಿನ ಪರಿಸ್ಥಿತಿ ಭಾರಿ ದುರಸ್ಥಿತಿಗಿದೆ ಒಂದು ನಯ ಪೈಸ ಇಲ್ಲ ಸರ್ಕಾರದಲ್ಲಿ ಇವತ್ತು ಯಾರು ಕೂಡ ಟೆಂಡರ್ ಹಾಕಿ ಹಾಕಿಲ್ಲ ಇದನ್ನ ಒಂದ್ಸಾರಿ ಮೂರು ಸಾರಿ ಒಂದು ಒಂದು ಟೆಂಡರು ಮೂರು ಸಾರಿ ಟೆಂಡರು ರಿಜೆಕ್ಟ್ ಆಗಿದೆ ನಾಲ್ಕು ಸಾರಿ ಟೆಂಡರ್ ರಿಜೆಕ್ಟ್ ಆಗಿದೆ ಎರಡನೇದು ಮೂರನೇದು ಮೂರು ಸಾರಿ ಆಗಿದೆ ಎರಡನೇದು ಎರಡನೇ ಸಾರಿ ಇವಾಗ ಅವ್ರನ್ನ ಕೇಳಿಕೊಂಡು ಏನು ಅವ್ರು ಹೇಳುದು ನಾಚಿಕೆ ಇಲ್ವಾ ಹೇಳುದಕ್ಕೆ ಹೆಂಗಸಿ ಮಾರಿಟ್ಟಿ ಆ ಟೈಪ್ ಬದುಕಿಲ್ಲ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಒಂದು ಸೈಟ್ ಆಗಿದೆ ನನಗೆ ಎಂಬತ್ತೆಂಟರಲ್ಲಿ ಸಾವಿರದ ಒಂಬೈನೂರ ನೀವು ಹುಟ್ಟ ನೀವು ಹುಟ್ಟ ಹುಟ್ಟಿದ ಡೇಟು ಆವಾಗ ನನಗೊಂದು ಸೈಟ್ ಆಗಿದೆ ಆ ಸೈಟನ್ನು ಇನ್ನೂ ಕೂಡ ನಾನು ಬಿಲ್ಡಿಂಗ್ ಕಟ್ಟುವುದಕ್ಕಾಗಿ ಆಗಿಲ್ಲ ಬಹುಶಃ ಆರ್ ಟಿ ನಗರದಲ್ಲಿ ಸೈಟ್ ಇರುವ ಸೈಟ್ ನಿಮಗೆಲ್ಲ ಗೊತ್ತಿದೆ ನನ್ನ ಆಸ್ತಿ ನಿಮಗೆಲ್ಲ ಗೊತ್ತು ನಿಮಗೆಲ್ಲ ನನ್ನ ನಾನೆ ಬಚ್ಚಿಟ್ಕೊಳ್ಳುವ ಪರಿಸ್ಥಿತಿ ನಾನು ಎಲ್ಲೂ ಕೂಡ ನಾನು ಸಂಪಾದನೆ ಮಾಡಿಲ್ಲ ದೇವರು ನಮ್ಮ ತಂದೆ ತಾಯಿಯಿಂದ ಕಟ್ಟಿರುವ ಮನೆ ಇದೆ ಅವರ ಬಸ್ಸುಗಳಿವೆ ಏನೋ ಜೀವನ ನಡೆಸ್ಕೊಡ್ತಾ ಇದ್ದೇನೆ ಮಾಮೂಲಾಗಿ ಆರೋಗ್ಯ ದೇವರು ಕೊಟ್ಟಿರೋದು ನಮಗೆ ಆ ಈ ಯಾವ ದುಷ್ಟಶಕ್ತಿಗಳು ನನ್ನ ಮೇಲೆ ನೀವು ದೂಷಣೆ ಮಾಡ್ತೀರಾ ಯಾ ಕೋಟಾಂತರ ರೂಪಾಯಿ ಲೂಟಿ ಮಾಡುವುದ್ರೆ ಎಲ್ಲೋ ಇದ್ದಾರೆ ಕೋಟಿ ಕೋಟಿ ಕಟ್ಟಲೆ ಲೂಟಿ ಮಾಡಿದವರು ಇದ್ದಾರೆ ಮಹಾಶೀಯರು ಏನೇನೋ ಮಾಡಿದ್ದಾರೆ ಲೂಟಿಗಳು ಅವೆಲ್ಲ ಹೇಳೋದು ಬೇಡ ಯಾಕೆ ಅಲ್ಲ ಜನರನ್ನು ಎಷ್ಟು ಮೋಸ ಬೇಕೋ ಈ ತಾಲೂಕಿನಲ್ಲಿ ಶಾಸಕರಾಗೋದಕ್ಕೆ ಮಂತ್ರಿಗಳಾಗೋದಕ್ಕೆ ನಮಗೆ ಸ್ಪೀಕರ್ ಆಗೋದಕ್ಕೆ ಮಾಡಿದ್ದಾರೆ ಏನು ಮೋಸ ಮಾಡಬೇಕು ಎಲ್ಲ ಮಾಡಿದ್ದಾರೆ ಜನರನ್ನ ಮೋಸ ಮಾಡಿದ್ದಾರೆ ಚೀಟಿಂಗ್ ಮಾಡಿ ಆಗಿದ್ದಾರೆ ಆದ್ದರಿಂದ ಇನ್ನು ಮುಂದೆ ಈ ರೀತಿ ಮಾತಾಡೋದು ಯಾರು ದಯಮಾಡಿ ಕಾಂಗ್ರೆಸ್ ಮುಖಂಡರಿಗೆ ನಾನು ತಿಳಿಸುವುದಕ್ಕೆ ಇಚ್ಛೆ ಪಡ್ತೇನೆ ವೆಂಕಟಸಿವಾರೆಡ್ಡಿ ಅಂತ ನೀಚ ಕೆಲಸಗಳಿಗೆ ಹೋಗೋ ಮನುಷ್ಯ ಅಲ್ಲ ಯಾವತ್ತೂ ಕೂಡ ನಮ್ಮ ಆದ್ದರಿಂದ ದಯಮಾಡಿ ನಾನು ವಿಶೇಷವಾಗಿ ಇವತ್ತು ನಿಮ್ಮನ್ನೆಲ್ಲ ಕೂಡ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ತೇನೆ ನೀವೆಲ್ಲ ಕೂಡ ಒತ್ತು ನನ್ನ ಅಣ್ಣ ತಮ್ಮಂದಿರು ನನ್ನ ಮಕ್ಕಳಿದ್ದಂಗೆ ನಿಮ್ಮೆಲ್ಲ ಕೂಡ ಅನೇಕ ಜನ ಯಾಕಂದರೆ ಅನೇಕ ಜನ ಚಿಕ್ಕವ್ರು ಇದ್ದೀರಿ ನಾನು ಎಪ್ಪತ್ತೇಳು ವರ್ಷ ನಾನು ಯಾವತ್ತೂ ಕೂಡ ಅವರು ಬೇರೆ ಇವರು ಬೇರೆ ಇವ್ರು ಬೇರೆ ಅವರು ಬೇರೆ ಅಂತ ನೋಡಿದ ಮನುಷ್ಯ ಅಲ್ಲ ನನ್ನ ಹೃದಯ ಅಂಥದ್ದಲ್ಲ ಒಂದು ಒಂದು ಸುಳ್ಳು ಹೇಳಿದರೆ ನಿದ್ದೆ ಬರುವುದಿಲ್ಲ ನನಗೆ ಒಬ್ರಿಗೆ ಮೋಸ ಮಾಡಿದರೆ ನಿದ್ದೆ ಬರುವುದಿಲ್ಲ ನನಗೆ ನಾನು ಮೋಸ ಮಾಡುವ ಅಭ್ಯಾಸ ಇಲ್ಲ ಯಾ ಏನೂ ಅಭ್ಯಾಸ ಇಲ್ಲ ನನಗೆ ಆ ಟೈಪು ಚೀಟಿಂಗ್ ಮಾಡುವ ಅಭ್ಯಾಸ ಸುಳ್ಳು ಹೇಳುವ ಅಭ್ಯಾಸವೂ ಇಲ್ಲ ಆದ್ದರಿಂದ ನಿಮಗೆ ಏನೇನು ಅನು ಅನುಕೂಲಗಳು ಬೇಕೋ ಯಾವತ್ತು ಇಪ್ಪತ್ನಾಲ್ಕು ಗಂಟೆಗಳು ಮೊದಲಿಂದ ಯಾವ ರೀತಿ ನಿಮಗೆ ಸೇವೆ ಸಲ್ಲಿಸುತ್ತಾ ಇದ್ದೇನೋ ನಿಮ್ಮ ಒಂದು ಸೇವಕನಾಗಿ ಇವತ್ತು ಅಷ್ಟೇ ನನ್ನ ಸಾಯುವವರೆಗೂ ನನ್ನ ಸಾಯುವವರೆಗೂ ನಿಮ್ಮ ಸೇವೆಯನ್ನು ಮಾಡುತ್ತೇನೆ ಅದರಲ್ಲಿ ಎರಡನೇ ಮಾತೇ ಇಲ್ಲ ಅದನ್ನು ಎರಡನೇ ಮಾತೇ ಇಲ್ಲ ವೆಂಕಟಸಿವಾರೆಡ್ಡಿ ರಿಟೈರ್ಮೆಂಟ್ ಇಲ್ಲ ಸತ್ತಾಗಲೇ ರಿಟೈರ್ಮೆಂಟ್ ಆದ್ದರಿಂದ ದಯಮಾಡಿ ಈ ಪಕ್ಷವನ್ನ ಈ ಪಕ್ಷವನ್ನ ನಾನು ಕೈ ಮುಗಿದು ಹೇಳ್ಕೊಳ್ತೇನೆ ನೀವೆಲ್ಲ ಕೂಡ ಏನೇ ಒಂದು ಭಿನ್ನಾಭಿಪ್ರಾಯಗಳು ಇದ್ರೂ ಸಹಿತ ನೀವೆಲ್ಲ ಕೂಡ ಅನೇಕ ಜನ ಒಂದು ವೇಳೆ ನನ್ನ ಮೇಲೆ ಇರಬಹುದು ನನ್ನ ಮುಖಂಡರ ಮೇಲೆ ಇರಬಹುದು ಏನಿದ್ರು ನನ್ನ ಹತ್ರ ಬನ್ರಿಯಾ ಸಾಲ್ವ್ ಮಾಡಿಕೊಳ್ಳಿ ಏನಿದ್ರೂ ನಾನು ಸಮಸ್ಯೆ ಪರಿಹರಿಸುವ ಮಾರ್ಗ ಇದೆ ಮಾರ್ ಧೈರ್ಯ ಇದೆ ಏನು ಯೋಚನೆ ಮಾಡಬೇಡಿ ನಿಮ್ಮ ನಿಮ್ಮ ನೀವು ಯಾವತ್ತೂ ಕೂಡ ನಿಮ್ಮನ್ನು ನಾನು ಸ್ವಾಗತ ಮಾಡ್ತೇನೆ